ಇದ್ರಿ ಅದೊಂದು ಹುಂಜಾನ.
ಅದು ಒಂದರೆ.
ಹಾಂ, ನಾ
ಹಾ ಹಾ
ಐದು ಸಾವಿರ ಕೊಟ್ಟು ತಂದಿದ್ರಿ ಈಗ.
ಹಾ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಗದಗ ತಾಲೂಕಿನ ಹೊಸೂರು ಗ್ರಾಮದಲ್ಲಿದ್ದೀನಿ. ಇವತ್ತು ಈ ರೈತರು ನಾವು ನೋಡ್ಬೋದು, ಅದೇ ಇವ್ರ ರೈತರು. ಇವ್ರದ್ದು ಹೈಟೆಕ್ ಸೆಡ್ ಐತೆ. ಇವರು ಯಾವ ತರ ಮಾಡ್ಕೊಂಡ್ರ, ಜೊತೆಗೆ ಇವ್ರದ್ದು ಬೇರೆ ಬೇರೆನೆ ಎಲ್ಲ ನೋಡ್ಬೋದು. ನೋಡ್ರಿ ಇಲ್ಲಿ ಕೆರೆನ ಹೈಟೆಕ್ ಕೆರೆ ಅಂತಾನೆ ಹೇಳ್ಬೋದು. ಇದು ಅವರು ಈ ತರ ನೀರ್ ಬ್ಯಾಂಕ್ ಟೈಪ್ ಅಂತಾರ. ನಾವ್ ಹೆಂಗ ಬ್ಯಾಂಕ್ ನಲ್ಲಿ ದುಡ್ಡು ಇಡ್ತೀವಿ ಹಂಗ ನೀರ್ ಇಟ್ಟಂಗ ಇವರು ತಮಗ ಬೇಕಾದಾಗ ಬಳಸ್ಲಿಕ್ಕೆ. ಜೊತೆಗೆ ಅವರು ಅದಕ್ಕೆ ಮೇವ್ ಕೊಡಕ್ಕಾಗ್ಲಿ, ಮೇವ್ ಕತ್ಸ ಮಿಷನ್ ಆಗಿರ್ಬೋದು. ಈ ತರ ನಿಮ್ ಕಡೆ ತೋರಿಸ್ತಾ ಇದೀನಿ. ಈ ತರ ಹೈಟೆಕ್ ಆಗಿರುವಂತ ಒಂದು ನಾನು ಸಡ್ನಲ್ಲಿದ್ದೀನಿ. ಇವತ್ತು ನಿಮ್ಗೆ ಅವರ ಮಾಹಿತಿ, ಅವರ ಪರಿಚಯ ಮಾಡ್ಕೊಡ್ತೀನಿ. ಅಣ್ಣ ನಮಸ್ಕಾರ ಸರ್,
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಚೆನ್ನಪ್ಪ ರೀ.
ಯಾವ ಊರು ಸರ್?
ಅವ ಹೊಸರು, ಕಣಿವೆ ಹೊಸರು.
ಸರ್ ಸರ್ ಈ ನೀವೊಂದು ಹೈಟೆಕ್ ಸೆಡ್ ಐತಿ ಸರ್.
ಹ್ಞೂ
ಇಲ್ಲಿ ಕುರಿಗಳ ಸಂಪ ಸ್ವಲ್ಪ ಅದಾರ, ಅಂದ್ರೆ ಟಗರ್ ಸ್ವಲ್ಪ ಅದಾವು.
ಹ್ಞೂ.
ಯಾಕೆ ಸರ್ ಇಷ್ಟು ದುಡ್ಡು ಟಗರ್ ಸಡ್ನಲ್ಲಿ ಕೊಟ್ಟಿರಿ?
ಅಂದ್ರ ಈಗ ಕೊಟ್ಟಿವ್ರಿ ಅವನ್ನ, ಕೊಟ್ಟಿವ್ರಿ. ಈ ವರ್ಷ ಕೊಟ್ಟಿಂದ ಈಗ ತರ್ಬೇಕ್ರಿ ಹೋಗಿ.
ಮತ್ತೆ ತರ್ಬೇಕು. ಮೊದ್ಲು ಎಷ್ಟು ತಂದಿದ್ರಿ?
ಹಾಂ, ತಗೊ ಮೊದ್ಲ ಒಂದು ಅರವತ್ತು ತೊಗೊಂಬಂದಿದ್ದು.
ಅರವತ್ತು ರೀ.
ಹ್ಞೂ
ಹಾಂ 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 ಸರ್, ಅರವತ್ತರಲ್ಲಿ ವಾಪಸ್ ಕೊಟ್ಟಿರಿ ಸರ್?
ಹಾಂ, ಕೊಟ್ಟಿವ್ರಿ.
ಹಾಂ ಹಾಂ ರೀ. ಎಷ್ಟು ಅಂದ್ರೆ ಎಷ್ಟು ತಿಂಗಳು ತಂದಿರ್ತೀರಿ?
ನಾವು ಮೂರು ತಿಂಗಳದ್ದು ರೀ ಸರ್.
ಮೂರು ತಿಂಗಳಿದ್ದೀರಿ.
ಹ್ಞೂ ರೀ,
ಉಳ್ದ ನಾಲ್ಕು ತಿಂಗಳು ರೀ.
ಮೂರು ನಾಲ್ಕು
ಹ್ಞೂ, ಅದನ್ನ ಎಷ್ಟು ತಿಂಗಳು ಮೇಯಿಸ್ತೀರಿ?
ಅದ ಈ ವರ್ಷ.
ಒಂದು ಆರು ತಿಂಗಳು ರೀ. ಹೊಳ್ಳಿ ಆರು ತಿಂಗಳು ನಾವು ಮೇಯಿಸ್ಬೇಕು.
ಹಾಂ, ತೊಗೊಂತಂತಾರೆ ಹೇಳಿ ಏ ಮಾತಾಡಿ.
ಈಗ ಮೂ ಆರು ಮೂರು ತಿಂಗಳ ತಂದು ಮೂರು ತಿಂಗಳ ಮೇಯಿಸ್ತಾರ, ಮಾರಾಟ ಮಾಡ್ತಾರೆ ಸರ್.
ಹೌದು.
ತರಬೇಕಾದ ಯಾವ ರೇಟ್?
ಅವಾಗ ಎಂಟು ಸಾವಿರ ರೀ ಯಾಕ
ಎಂಟು ಸಾವಿರ ಮಾರಾಕ್ರಿ ಸರ್?
ಬೀಳ್ತಾವ. ಆತು, ಎಂಟು ಸಾವಿರ. ಮಾರಾಕ ಈ ಸದ್ಯಕ್ಕ ಹನ್ನೆರಡರ ಮಟ್ಟ ಕೊಟ್ಟಿವ್ರಿ ನಾವು.
ಹ್ಞೂ ಹ್ಞೂ ಇವು ಹೆಂಗೆ ಹೋಗ್ಬೋದು ಸರ್?
ಈಗ ಇವು ನಾವು ಹನ್ನೆರಡುವರೆ ಸಾವಿರ ಬಂದ್ರಿ ಸದ್ಯಕ್ಕೆ ಇವ್ ಕೊಟ್ಟು ತೊಗೊಂಬರ್ಬೇಕಂತ ಮಾಡೀವ್ರಿ ಹೊಳ್ಳಿ ಸಣ್ಣ.
ಹ್ಞೂ ಸರ್, ಈಗ ನಮ್ಮ ಕಡೆ ಅಂದ್ರೆ ಕುಕುಂಪಳ್ಳಿ ಸಂತಿಗೆ ಏನಾಗ್ತವೆ, ಕೆಂಗುರುಗಳಂತ ಬರ್ತಾವೆ ಸರ್.
ಹ್ಞೂ ರೀ, ಹೌದು.
ಈ ನಿಮ್ಮಲ್ಲಿರೋ ಈ ವೈಟು ಮತ್ತು ಬ್ಲಾಕ್ ಅದಾರ, ಅಂದ್ರೆ ಕರನು ಬೆಳನದು, ಇವು ಅಮೀನಗಡ ತಳಿ ಅಂತ ಅನ್ಕೋ ಅನ್ಕೋಬೋದ್ರೆ ಅವನ್ನ?
ಹ್ಞೂ ರೀ, ಹ್ಞೂ ಹ್ಞೂ ರೀ.
ಇವು ಎಲ್ಲಿ ಮಾರಾಟ ಆಗ್ತವೆ?
ಈಗ ಇಲ್ಲೇ ಹೊಕ್ಕವ್ರಿ, ಲೋಕಲ್ ಹೊಕ್ಕವು ಹೊಳ್ಳಿ ಇದಕ್ಕೆ ರೀ,
ಹ್ಞೂ ಹ್ಞೂ
ಹೌದು.
ಹಾವೇರಿಗೆ ರೀ. ಹ್ಞೂ
ಹಾವೇರಿಗೆ ಹೋಗ್ತಾರೆ. ಅಂದ್ರೆ ಕರೆಯವೆಲ್ಲ ನೀವು ಹಾವೇರಿಗೆ ಕಳಿಸ್ತೀರಿ, ಬಿಳೆವೆಲ್ಲ ಅಮೀನಗಡ ಕಳಿಸ್ತೀರಿ.
ಹ್ಞೂ ರೀ, ಹ್ಞೂ ರೀ. ಆತ
ನೀವು ಕೆಂಪು ಕುರಿಗಳ ಸಾಕಲ್ಲ?
ಈಗ ಸಾಕಿಲ್ರಿ, ಈ ಸರ್ತಿ ಕೆಂಪು ಕುರಿನ ಸಾಕ್ಬೇಕಂತ್ರಿ.
ಇಲ್ಲ ರೀ, ಇಲ್ಲ ಇಲ್ಲ.
ಹಾಂ, ಕೆಂಪು ಕುರಿ ಸಾಕಿದ್ರೆ ಮಾರ್ಕೆಟ್ ಎಲ್ಲಿ
ಮಾರ್ಕೆಟ್ ಹಾವೇರಿಗೆ ಹೋಕ್ಕವ್ರಿ ಅವು, ಹಾವೇರಿಗೆ ಹೋಕ್ಕವ್ರಿ ಈ.
ಅವ್ರಿಗೆ ಹೋಗ್ತಾರೆ? ಅಂದ್ರೆ ನಾನು ತಿಳಿದ ಮಟ್ಟಿಗೆ ರೀ ಸರ, ಬಿಳೆ ಕುರಿಗಳು ಅಮೀನಗಡ, ಕರೆ ಕುರಿಗಳು ಹಾವೇರಿ, ಮತ್ತೆ ಈ ಕೆಂಪು ಕುರಿಗಳೆಲ್ಲ ಏನಂದ್ರೆ ನಮ್ಮ ಕುಕುಂಪಳ್ಳಿ ಅಂತ ಬರ್ತಲ್ರಿ ಹಾವೇರಿ ಅಲ್ಲಿ ಹೋಗ್ತಾವ.
ಹ್ಞೂ ರೀ, ಹ್ಞೂ ಹ್ಞೂ ರೀ. ಈಗ ಈಗ ಹೋಗೋದು ಅಲ್ಲಿಗೆ ನೆಕ್ಸ್ಟ್ ಮಾತಾಡೀವಿ ಸರ್ ನಾವು.
ಹ್ಮ್ ಹ್ಮ್
ಈಗ ಅವನ್ನ ತೊಗೊಂಬಂದು ಮಾರಾಟಕ್ಕೆ ಅಲ್ಲೇ ಹೋಗ್ಬೇಕಂತ ಮಾಡೀವಿ ಸರ್.
ಹ್ಮ್ ಸರ್, ಈ ಸೆಡ್ ನಿರ್ಮಾಣ ಮಾಡಕ್ಕೆ ಎಷ್ಟು ಬಂತು?
ಖರ್ಚು ಹದಿನೈದು ಲಕ್ಷ ಹದಿನಾರು ಲಕ್ಷ ರೂಪಾಯಿ ಮಟ್ಟ ಬಂದೈತ್ರಿ ಇದು.
ಹಾಂ ಹಾಂ
ಹ್ಞೂ
ಸರ್, ಇದಕ್ಕೆ ನೀರೆಲ್ಲ ಹೈಟೆಕ್, ಮೇವು ಹೈಟೆಕ್, ಯಾವ ಥರ ಮೇವು ಕೊಡ್ತೀರಾ?
ಹ್ಞೂ ಮೇವು ಹೊಟ್ಟು ಸರ, ಶೇಂಗಾದ ಹೊಟ್ಟು.
ಶೇಂಗಾದ ಒಟ್ಟು.
ಹ್ಞೂ ಇಲ್ಲಿ ಇಟ್ಟಿವಿ ನೋಡ್ರಿ ಹಿಂಗೆ ಹೊಟ್ಟು.
ಹ್ಞೂ ಹ್ಞೂ ಈ ಥರ ಶೇಂಗಾ ಅದ ರೀ ನಿಮ್ಮ ಹೊಲ್ದಂದನ್ರಿ ಖರೀದಿ ಮಾಡ್ಯಾರ.
ಹ್ಞೂ ಹಾಂ, ನಮ್ಮ ಹೊಲ್ದಾಗ. ಹಾಂ,
ಮತ್ತೆ ಸರ್ ಯಾವ ಥರ ಒಟ್ಟು?
ಗಾ ಗಾಂಜಾಳ ಸೆದಿ ರೀ,
ಗೋಂಜಾಳ ಐತ್ರಿ.
ಹಾಂ ಹಾಂ
ಅದನ್ನ ಗಾಂಜಾಳ ಮೇವು ಮಿಷಿನ್ಗೆ ಹಾಕಿಸಿ ಹಾಕಿರ್ತೀವಿ ರೀ.
ಹಾಂ ಹಾಂ ಅದನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀರಿ, ಅವನ್ನ ಅದನ್ನು ಕೊಡ್ತೀರಿ.
ಹ್ಞೂ ಹಾಂ, ರೆಡಿ ಮಾಡಿ ಒಟ್ಟು. ಹ್ಞೂ ರೀ.
ಮತ್ತೆ ಹುಳುಗಡ್ಲೆ ಒಟ್ಟು ಈ ಥರ
ಹಾಂ, ಹುಲ್ಗಡ್ಡೆ ಐತ್ರಿ.
ಐತಿ.
ಅದನ್ನು ಕೊಡ್ತೀರಿ.
ಹ್ಞೂ, ಅದನ್ನು ವಾಪಸ್ ಕೊಡ್ತೀವಿ ರೀ.
ಎಲ್ಲ ಒಟ್ಟು ಮನೆಯಾಗ ಬಳಸ್ತೀರಿ?
ಹಾಂ, ಮನಿವು ಆದ್ರ ಒಟ್ಟು ತೊಗೊಳವು ತೊಗೊಂತೀವಿ ರೀ.
ಹ್ಞೂ
ಈ ಕಡ್ಲಿ ಒಟ್ಟು ಅವನ್ನ ಇಂಥ ಒಟ್ಟು ತೊಗೋಬೇಕ್ರಿ, ಹೊಟ್ಟು ಮೇವು ಒಟ್ಟು ತೊಗೊಂತೀವಿ ಒಟ್ಟು.
ಹ್ಞೂ ಹ್ಞೂ ಹ್ಞೂ
ಹಸೆ ಮೇವು ರೀ. ಈಗ ನಮ್ದು ಸ್ವಂತ ಶೇಂಗಾದ ಹೊಟ್ಟು, ಗಾಂಜಾಳದ್ದು ಮೇವು ಕೋದನ್ ಮಿಷಿನ್ಗೆ ಹಾಕ್ಕೊಂಡು ಮಾಡ್ತೀವಿ ರೀ.
ಹ್ಞೂ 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 ಅಂದ್ರೆ ಇದೇ ಥರನ ಮೇನ್ ಸರ್, ಈ ಹಸೆ ಹುಲ್ಲು ಏನಾರು ಕೊಡ್ತೀರಾ?
ಹ್ಞೂ
ನೇಪಿಯರ್ ನೇಪಿಯರ್
ಹಾಂ, ಶೇವ್
ಹಸಿ ಹುಲ್ಲು
ಹುಲ್ಲು.
ಕೊಡ್ತೀವಿ
ಮೆಕ್ಕಿ ಹಾಕ್ತೀವಿ ರೀ.
ಹ್ಞೂ
ಕೊಡ್ತೀವಿ ರೀ.
ಹಾಕ್
ಈಗ ಅದು ಆ ಕಡೆ ಐತಲ್ರಿ, ಒಂದು ಎಕರೆ ಹೊಲ ಐತ್ರಿ, ಹಸೆ ಹುಲ್ಲ ರೀ ಅದು ಒಟ್ಟು.
ಹ್ಞೂ ಹ್ಞೂ ಅದು ಏನು ರೀ ಅದು ಹುಲ್ಲು? ನೇ ಹಾಂ, ಹುಲ್ಗಡ್ಡೆ ಅಂತ.
ಹುಲ್ಗಡ್ಡೆ ಅಂತೀವಿ ರೀ ಸರ್.
ಹಾಂ ಹಾಂ ಅದನ್ನು ತಂದು ಹಾಕ್ತೀರಿ.
ಹ್ಞೂ, ಹುಲ್ಗಡ್ಡೆ. ಹಾಂ, ಮಿಷಿನ್ಗೆ ಹಾಕಿ ಹಾಕ್ತೀವಿ ರೀ.
ಮಿಷನ್ ಕೆಳಗೈತೆ.
ಹ್ಞೂ, ತಳಗೈತಿ.
ಹ್ಞೂ ಸರ್, ಇದು ಇದು ಬರೋಂಥ ಇಕ್ಕಿ ಆಗಿರ್ಬೋದು, ಅದನ್ನ ಹೆಂಗೆ ಮಾರಾಟ ಮಾಡ್ತಾರೆ ನಿಮ್ಮ ತೋಟಕ್ಕೆ ಹಾಕಿ?
ಇಲ್ಲ, ತೋಟಕ್ಕೆ ಹಾಕ್ತೀವಿ ಸರ್.
ತೋಟಕ್ಕೆ ಹಾಕಿ
ಹ್ಞೂ, ತೋಟಕ್ಕೆ ಹಾಕೊಂತೀವಿ.
ಹಂಗೆ ಬಂದ್ರೆ ಹಂಗೂ ಮಾಡ್ಬೋದು.
ಹ್ಞೂ
ಒಟ್ಟು ನಾವು ಅಂಕರ ಇನ್ನೂ ಇದು ಮಾಡಿಲ್ರಿ, ನಾವು ಮಾರಾಕ ಒಟ್ಟ ಕೊಟ್ಟಿಲ್ರಿ. ಅಂದ್ರೆ ನಮ್ಮ ಕಡೆ ಎರಡು ಕಡೆ ತೋಟ ಹಾಕವ್ರಿ.
ಹ್ಞೂ
ಈ ಸರ್ತ ಊಟ ಇದಕ್ಕೆ ಹಾಕಿವ್ರಿ ಈ ತೋಟಕ್ಕೆ ಸೇವಂತಿಗೆ ಹಚ್ಬೇಕಂತಂದು.
ಹ್ಞೂ ಸೇವಂತಿಗೆ ಸರ್, ಹೊಸೂರು ಅಂದ್ರೆ ಸೇವಂತಿಗೆ, ಸೇವಂತಿ ಅಂದ್ರೆ ಹೊಸೂರು.
ಹ್ಞೂ ರೀ.
ಅದ್ರ ಜೊತೆ ನೀವು ಮೇಕೆ ಈ ಥರ ಹಸು ಸಾಕ ಇದು ಟಗರು ಸಾಕಾಣಿಕೆ ಮಾಡಕತ್ತೀರಿ, ನೀವು ಒಂದು ಡಿಫ್ರೆಂಟ್ ಆಗಿದಿರಲ್ಲ ಸರ್.
ಇಲ್ರಿ, ಹಂಗ ಮಾಡ್ಬೇಕಂತಂದು ಒಟ್ಟು ಮಾಡಾಕ ಮಾಡೀವ್ರಿ ಎಲ್ಲ.
ಸರ್, ಮತ್ತೆ ಹೈಟೆಕ್ ಕೆರೆ ಮಾಡ್ಕೊಂಡ್ರಿ ಅದು ಆ ಕಡೆ, ಅದು ಎದಕ್ಕೆ ಯೂಸ್ ಆಗುತ್ತೆ?
ಹ್ಞೂ. ಈಗ ಅಂದ್ರ ಸರ ಇದನ್ನ ಒಟ್ಟು ಮೀನದ್ದು ಮಾಡೀವ್ರಿ.
ಹ್ಞೂ ಫಿಶ್ ಪಾಂಡ್ ರೀ
ಈಗ ನಾ ಹ್ಞೂ ನಾಲ್ಕು ಸಾವಿರ ಮೀನು ಹಾಕಿವ್ರಿ ಈಗ ಅದು.
ಹಾಕಿರೇನ್ರಿ ಅದ್ರಾಗ?
ಹ್ಞೂ, ಅದಾವ್ರಿ. ಆ ನಾಲ್ಕು ಸಾವಿರ ಮೀನು ಅದಾವ್ರಿ.
ಹಾಂ ಹಾಂ
ಆ ಇದನ್ನ ಇಲ್ಲಿ ಹಗಲೆಲ್ಲ ಪೈಪ್ ಹಚ್ಚಿ ಹೊಡಿ ಬದ್ಲಿ ಸಣ್ಣ ಆಕತ್ತಲ್ರಿ ಮೋಟ್ರಸಿಂದ, ಅದಕ್ಕೆ ಜಮ್ ಮಾಡ್ಕೊಂಡು ಪೈಪ್ ಹಾಕೊಂಡು ಹುಲ್ಗಡ್ಡಿಗೆ ಅಷ್ಟ ಹಾಸ್ತೀವ್ರಿ ಅದನ್ನ ಕೆರೆ ಅಂದ.
ಹಾಂ ಹಾಂ ಎಷ್ಟೈತ್ರಿ ನೀರು ಅದು?
ನೀರು ನಮ್ಮ ಈಗ ಬರ್ಬರ್ತಂತಂದ್ರೆ ಎರಡು ಮೋಟರ್ಸ್ ಅದಾವ್ರಿ, ಒಂದು ದೀಡ್ ಇಂಚ್ ಪೌಣೆ ಎರಡು ಇಂಚ್ ಹಾಕವ್ರಿ.
ಹಾಂ ಹಾಂ ಕೆರೆ ಸ್ಟಾಕ್.
ಹಂಗಾಗಿ ಕೆರೆ ಸ್ಟಾಕ್ ಮಾಡ್ಕೊಂಡು ಮುಂದೆ ಹಾಸ್ತೀವ್ರಿ ನಾವು.
ಸೀನಿಯರ್ ಒಪ್ನಿ ಸೀನಿಯರ್.
ಸಿಹಿ ನೀರು, ಉಪ್ಪು ನೀರು ಒಟ್ಟ ಇಲ್ರಿ ನಮ್ಮ ಕಡೆ.
ಹಾಂ ಹಾಂ ಸೀನಿಯರ್.
ಹಾಂ, ಸಿಹಿ ನೀರು.
ಏನು
ಇದು ಕೇಳಿಸ್ತೈತೆ.
ಅಣ್ಣಾರ, ಈಗ ಮೇಗ ಕುರಿ ಸಾಕಾಣೆ, ಟಗರು ಸಾಕಾಣಿಕೆ ರೀ, ಇಲ್ಲಿ ಕೋಳಿ ಸಾಕಾಣಿಕೆ ರೀ.
ಹ್ಞೂ ರೀ.
ಇವು ತಳಿಗಳು ಯಾವ್ರಿ?
ತಳಿ ನೋಟಿ ಕ ಇದು ನಾಟಿ ಕೋಳಿ ಸರ್.
ನಾಟಿ ಕೊಡ್ರಿ ಅಷ್ಟು ರೀ ಅವು.
ಹ್ಞೂ ರೀ.
ಇವೇನು ಕಲೆ ಇದೈತಲ್ರಿ ಇದು ಕಪ್ಪ?
ಯಾವು ಕಡ್ದಾಡಿರ್ತಾವಲ್ರಿ, ಕುಕ್ಕುತ್ತಾವ.
ಹಾ ಹಾ ಅಲ್ರಿ, ಈ ಕಪ್ ಇದ್ವಲ್ರಿ, ಅದಕ್ಕೆ ನಾ ಕೇಳಿದೆ.
ಹ್ಞೂ, ನಾಲ್ಕನ ಮೂವತ್ತ್ಮೂರು ಅದಾವ ರೀ.
ಮೂವತ್ಮೂರು ಕೋಳಿ ಅದಾವ್ರಿ.
ಹ್ಞೂ ರೀ.
ಇವು ಮೊಟ್ಟೆ ರೀ ಯಾವ ಥರ ಮಾರಾಟ ಮಾಡ್ತೀರಿ ಇವನ್ನ? ಕೋಳಿಗಳನ್ನ ಯಾವ ಥರ?
ಕೋಳಿ ಏನೋ ಆರ್ನೂರು ರೂಪಾಯಿ ಹಿಂಗೆ ಎಂಟುನೂರು ರೂಪಾಯಿ ಒಂದು ಕೊಡ್ತೀನಿ ರೀ ನಾನು ಕೋಳಿನ.
ಹ್ಞೂ ರೀ.
ಹುಂಜ ಹನ್ನೆರಡು ನೂರು ಹನ್ನೊಂದು ನೂರು ಕೊಟ್ಟಿವಿ.
ಹ್ಞೂ ರೀ.
ಇದು ಒಂದು ಯಾಕೆ ಕೋಳಿ ನೋಡ್ರಿ, ಇದು ಐದು ಸಾವಿರ ಕೊಟ್ಟು ತೊಗೊಂಬಂದಿದ್ರಿ ಅದು ಒಂದು ಹುಂಜನ.
ಅದು ಒಂದ ರೀ?
ಹಾಂ, ನಾ
ಹಾಂ ಹಾಂ
ಐದು ಸಾವಿರ ಕೊಟ್ಟು ತಂದಿದ್ರಿ ಈಗ.
ಹಾಂ ಹಾಂ ಐದು ಸಾವಿರ ಕೊಡ್ತಂದ್ರಿ.
ಹ್ಞೂ ರೀ.
ಈಗ ಈ ಕೋಳಿಗಳು ಹೆಂಗೆ ಹೋಗ್ಬೋದ್ರಾಗ ನಿಮಗೆ?
ಇವು ಎಂಟುನೂರು ರೂಪಾಯಿ ಸರ.
ಎಂಟ್ನೂರು ರೂಪಾಯಿ ರೀ.
ಹ್ಞೂ ರೀ.
ಅಂದ್ರೆ ಇವೆಲ್ಲ ಏನಾರ ಹಾರ ಆಗ್ತಾವಂತ ಬರ್ತಾರನ್ರಿ ಈಗ ಅವು? ಯಾಕಂದ್ರೆ ನಿಮ್ಗೆ ರೂಢಿ ಇರೋದ್ರಿಂದ ಈ ತರ ಮುಂದ್ ಬಂದ್ ನಿಂತಾವ್ರಿ ಅವು.
ಹ್ಞೂ ರೀ, ಹೌದು. ಹ್ಞೂ ರೀ.
ಯಾಕಂದ್ರೆ ಓಡೋಗೋ ಇವೆಲ್ಲ ಕೋಳಿಗಳ್ರಿ ಅವು.
ಹ್ಞೂ ರೀ.
ಈ ಮೊಟ್ಟೆ ಹೆಂಗ್ ಮಾರಾಟ ಮಾಡ್ತಾರೆ?
ಮತ್ತು ಹನ್ನೆರಡು ರೂಪಾಯಿ ರೀ.
ಹನ್ನೆರಡು ರೂಪಾಯಿ ಒಂದ್ ಮೊಟ್ಟೆ ರೀ.
ಹ್ಞೂ ರೀ.
ಹ್ಮ್ ಹ್ಮ್ ಇದೇನ್ ಕೆಜಿ ಗಟ್ಲೆ ಕೊಡ್ತೀರಾ ಕೋಳಿನ, ಏನ ಇದನ್ ಕೊಡ್ತೀರಿ?
ಇಲ್ರಿ, ಕೋಳಿ ಮ್ಯಾಗ ರೇಟ್ ರೀ ಇಲ್ಲಿ.
ಇದು ಇದೆಲ್ಲ ಐತ್ ನೋಡ್ರಿ, ಹಿಂದ ಇದು ಇಲ್ಲ ಇಲ್ರಿ.
ಹ್ಞೂ ರೀ.
ಇದು ತಳಿ ಬೇರೆ ಅಂದ್ರ ಏನಿದು?
ತಳಿ ಬ್ಯಾರೆ ಅಲ್ರಿ, ಅವು ಕುಕ್ಕಾಡಿ ಹರ್ಕೊಂಡಿರ್ತಾವ್ರಿ ಅವು.
ಹಾ ಹಾ
ತಳಿದ ಏನು ಬ್ಯಾರೆ ಅಲ್ರಿ, ಎಲ್ಲ ಒಂದ ಸೇಮ ರೀ ಅವು.
ಹ್ಮ್ ಹ್ಮ್
ಅದ ಒಂದ ತಳಿ ಬ್ಯಾರೆ ರೀ, ಹುಂಜ ದೊಡ್ಡದು.
ಒಂದ್ ಅಷ್ಟ ಬೇರೆ ರೀ.
ಹಾಂ, ಅದು ತಳಿ ಬ್ಯಾರೆ.
ಇದಕ್ಕೆ ಹಾರ ಹೆಂಗ್ ಕೊಡ್ತೀರಿ?
ಇವು ಗಾಂಜಾಳ ರೀ, ಜೋಳ.
ಗೊಂಜಾಳ ಜೋಳ ರೀ.
ಹ್ಞೂ, ಗಾಂಜಾಳ ನುಚ್ಚು
ಗೋಂಜಾಳ
ಹ್ಞೂ ರೀ.
ನುಚ್ಚು ಅದು.
ಗೋಂಜಾಳದ ಜ್ವಾಳ ಅದಕ್ಕೇನ ಫುಡ್ ಹಾಕೋದು ಇದನ್ನ ನೋಡ್ರಿ, ಇವೇ ಎರಡು.
ಹ್ಞೂ ರೀ. ಇವಕ್ಕ ರೋಗ?
ಹ್ಞೂ, ಒಟ್ಟು ಬಂದಿರ್ತಾವ್ರಿ, ತೋರಿಸ್ತೀವಿ ಡಾಕ್ಟ್ರಿಗೆ.
ಹಾಂ ಹಾಂ
ಅವರು ಔಷಧ ಕೊಡ್ತಾರಲ್ರಿ, ನೀರ್ನ್ಯಾಗ ಮಿಕ್ಸ್ ಮಾಡ್ತೀವಿ ರೀ, ಕುಡಿತಾವ್ರಿ.
ಹ್ಞೂ ರೀ. ಹಾಂ ಹಾಂ ಅಂದ್ರೆ ನೀರ್ನ್ಯಾಗ ಕೊಟ್ಟು ಬಿಡ್ತಾರೆ.
ಹಳವಾರ ಹಾಕೋರಿ, ಏನಾಗಿ ಲುಕ್ಸಿನ್ ಭಾಳ. ಹ್ಞೂ ರೀ.
ಇವಕ್ಕೇನು ಮರಿ ಎಬ್ಬಿಸ್ತೀರಾ ಏನಿಲ್ಲ?
ಮರಿ ಅಬಿಸಿಲ್ಲ ಸರ.
ಹ್ಮ್ ಹ್ಮ್ ಬರೀ ಮಟ್ಟಿಗೆ ಎಷ್ಟ ರೀ ಇವು?
ಹ್ಞೂ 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 ರೀ.
ಹ್ಮ್ ಹ್ಮ್
ಮರಿ ಎಬ್ಸಾಕ ಇನ್ನೂ ಏನು ಅವಕ್ಕೆ ಇದು ಮಾಡಿಲ್ಲ ರೀ.
ಹಾಂ
ಮರಿ ಎಬ್ಸಿಲ್ಲ ರೀ ಒಟ್ಟ ನಾವು.
ಹಾಂ ಹಾಂ ಈಗ ನೀವು ಯಾರು ಕೇಳಿದ್ರ ಮಾರಾಟ ಮಾಡ್ತೀರ?
ಹ್ಞೂ ಹ್ಞೂ, ಮಾರಾಟ ಮಾಡ್ತೀವಿ.
ಮಾರಾಟ ಮಾಡ್ತೀರಿ.
ಹ್ಞೂ.
ಹ್ಮ್ ಸರ್ ಹೆಂಗೆ ಕೊಡ್ಬೋದು ರೀ?
ಅದ ರೀ, ಇವು ಎಂಟುನೂರು ರೂಪಾಯಿ ರೀ, ಹುಂಜ ಹನ್ನೆರಡು ನೂರು ಹನ್ನೊಂದು ನೂರು ರೂಪಾಯಿ ಮಟ್ಟ ಕೊಡ್ತೀವಿ.
ಸರ್ ನಿಮ್ಗೆ ವಾರ್ಷಿಕ ಇದು ಎಷ್ಟು ಅದ, ತಿಂಗಳಿಗೆ ಎಷ್ಟು ಮೊಟ್ಟೆ ಮಾರ್ಬೋದು ನೀವು?
ಈ ಸಾಕಾಣಿಕೆ ಭಾಳ ಇದು ಇಲ್ಲಲ್ರಿ ಸರ್ ಈಗ.
ಹ್ಮ್
ಅವು ಏನು ಲೆಕ್ಕ ಹಾಕಂಗಿಲ್ಲ. ಈಗ ನಮ್ಮ ನಾಯಿಗೆ ನಮಗೆ ಅವತ್ತು ತಿಂತೀವಿ ರೀ ನಾವು.
ಹ್ಮ್ ನೀವು ನಿಮ್ಗೆ ಊಟಕ್ಕಾಗುತ್ತೆ ನಿಮ್ಮ ನಾಯಿ.
ಹಾಂ, ನಮ್ಮ ಊಟಕ್ಕೆ ಮಾಡ್ಕೊಂತೀವಿ, ನಾಯಿಗೆ ಅಷ್ಟು ಮಾಡ್ಕೊಂತೀವಿ ರೀ.
ಹ್ಮ್
ಹೆಚ್ಚಿಗೆ ಏನೋ ಹಿಂಗೆ ಪರಿಚಯ ಇದ್ದವ್ರು ಬಂದಾರಿಗೆ ಹನ್ನೆರಡು ರೂಪಾಯಿ ಹಿಂಗೆ ಒಂದು ಹಾಕಿ ಕೊಡ್ತೀವಿ ರೀ.
ಹಾಂ ಹಾಂ
ಹತ್ತು ರೂಪಾಯಿ ಕೊಡ್ತೀವಿ ರೀ, ಹನ್ನೆರಡು ರೂಪಾಯಿ ಕೊಡ್ತೀನಿ.
ಹಾಂ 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 ಬಟ್ ನೀವೇನ ಹತ್ತು ಪರಿಚಯ ಇದ್ದವ್ರಿಗೆ ಹತ್ತು ರೂಪಾಯಿ ಆಗಿರ್ಬೋದು, ಅಂತ ಹೊಸಬ್ರಿಗೆ ಅಂತ ಅಂದ್ರೆ ಹೇಳೋದು ಹನ್ನೆರಡು ರೂಪಾಯಿ ಐತ್ರಿ, ಕೊಡ್ಬೇಕಾದಾಗ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀರಿ.
ಹ್ಞೂ ಹ್ಞೂ ಏನಿಲ್ಲ ರೀ ಒಟ್ಟು. ಹ್ಞೂ ಹೆಚ್ಚು ಕಡಿಮೆ ಕೊಡ್ತೀವಿ ರೀ ಹಂಗೆ. ಹ್ಞೂ
ಸರ್, ಈಗ ನೀವು ಮೇಲೆ ಕುರಿ ಸಾಕ್ತೀರಂತಾನೆ ಇವನ್ನ ಸಾಕಿದ್ರು ಅಥವಾ ಏನ ಸಾಕ್ಬೇಕಂತಾನೆ ಸಾಕಿದ್ರು?
ಹ್ಞೂ ರೀ. ಇಲ್ರಿ, ಸಾಕು ಅಂದ್ರ ಕುರಿ ಒಂದು ತಂದು ಹಾಕಿದ್ವಲ್ರಿ, ತಳಗ ಒಟ್ಟು ಅಡ್ಡಾಡ್ತ ಮೇಯ್ತಾವ ಅಂತಂದ ಸಾಕಿದ್ರಿ ಒಂದು ತಂದು.
ಹ್ಮ್ ಸರ್, ಈಗ ನೀವು ಸಡ್ ನಿರ್ಮಾಣ ಮಾಡ್ಕೊಂಡ್ರಿ, ಈ ನಿರ್ಮಾಣ ಏನು ಸಾಲನ ಅಥವಾ ಏನ ಸ್ವಂತ ಬಂಡವಾಳದಲ್ಲಿ?
ಇವು ಸಾಲನ ಮಾಡೀವಿ ಸ್ವಂತ ನಮ್ಮ ಸಾಲ ಮಾಡ್ಕೊಂಡಿವ್ರಿ.
ಸಾಲ. ಯಾಕಂದ್ರೆ ಆ ಕಡೆ ಐತೆ ಮಿಷನ್ ಐತ್ರಿ, ಎಲ್ಲವೂ ಇಲಾಖೆಯಿಂದ ಎಲ್ಲಿ ನಿಮಗೆ ಇದು ಸಿಕ್ಕಿದೆ?
ಹ್ಞೂ ರೀ. ಏನು ಇಲ್ರಿ,
ಏನಿಲ್ಲ ಸರ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನ್ನೇನು ಇಲ್ರಿ, ಸ್ವಂತ ನಾವು ಸಾಲ ಮಾಡ್ಕೊಂಡ ತೊ ಮಾಡಿದ್ರಿ. ಈಗ ಗೋರ್ಮೆಂಟ್ಲಿಂತ್ರ ಏನು ಇನ್ನೂ ಬಂದಿಲ್ರಿ.
ಹ್ಮ್ ಹ್ಮ್ ಇದರಿಂದ
ಅದನ್ನ ಒಟ್ಟು ಮಾತಾಡಿ ಏನಾರು ಕೇಳ್ಬೇಕು ಅಂತೀವ್ರಿ, ಏನಕ್ಕ ನೋಡ್ಬೇಕು.
ಹ್ಮ್ ಅಂದ್ರೆ ನೀವು ಮಾಡ್ಬೇಕಂತ ಪ್ಲಾನ್ ಮಾಡಿದ್ರೆ ಅಥವಾ ನೋಡ್ಕೊಂಡ್ ಬಂದ್ ಮಾಡಿದ್ರ?
ಇಲ್ರಿ, ನೋಡ್ಕೊಂಡು ಹಂಗ ಬಂದ್ವಿ ಅಂದ್ರ ಫೋನ್ಯಾಗ ನೋಡ್ಕೊಂಡು ಮಾಡಿದ್ವಿ ರೀ.
ಹ್ಮ್
ಫೋನ್ಯಾಗ ನೋಡ್ಕೊಂಡು ಹೋಗಿ ಹಂಗ ನಮ್ಗೆ ಒಟ್ಟು ವಯಟ್ಟಿದ್ದಲ್ಲಿ ನೋಡಿ ಬಂದ್ವಿ ರೀ. ಹೋಗಿ ನೋಡ್ಕೊಂಬಂದು
ಹ್ಮ್ ಹ್ಮ್ ಹ್ಮ್
ಬೆಂಗ್ಳೂರವ್ರು ಬಂದಿದ್ರಿ.
ಹಾಂ ಬಂದು ಅದನ್ನ
ಅವ್ರ ಕಡೆ ಅವ್ರಿಗೆ ಒಂದು ದಿವಸ ಎಸ್ಟಿಮೇಟ್ ಅವ್ರು ಹಾಕೊಂಡು ನೋಡ್ಕೊಂಡು ಹೋದ್ರಿ.
ಹ್ಮ್
ಹೊಳ್ಳಿ ಅವ್ರು ಬಂದು ಕೆಲಸ ಮಾಡ್ರಿ ಅಲ್ಲಿ.
ಹ್ಮ್ ಅವರ ಬಂದು ಅವರೇ ಎಲ್ಲ ರೆಡಿ ಮಾಡ್ಕೊಂಡು ಮಾಡಿದ್ರು.
ಹ್ಞೂ ರೀ. ಎಲ್ಲ ಸಾಮಾನು ಅವ್ನು ತೊಗೊಂಬಂದಿವಿ ರೀ, ಕಟ್ಟಿಗೆ ಅವನ್ನೆಲ್ಲ ಅತ್ತ ಕಡೆ ಗದಗಲ್ಲಿಂತ್ರ ಇವಕ್ಕೆ ಕಬ್ಬಿಣದ ಅಷ್ಟ ತೊಗೊಂಡಿವ್ರಿ.
ಹ್ಮ್ ಹ್ಮ್ ಎಲ್ಲ ಎಲ್ಲ ಗದಗಿನ ತಂದು. ಹ್ಮ್
ಇವು ರೀಪು ಅವು ಅಂತಿಂತವು ಅಷ್ಟು ಇಲ್ಲಿ ಗದಗ ತೊಗೊಂಡಿವ್ರಿ.
ಹ್ಮ್ ಹ್ಮ್
ಹುಬ್ಳಿ ಹೊಳ್ಳಿ ಬೆಂಗಳೂರು ಮಟಾನ ತೊಗೊಂಬಂದಿವ್ರಿ, ಬೆಂಗಳೂರು ಕಡೆ ತಂದೀವಿ.
ಹ್ಮ್
ಹ್ಞೂ
ಸರಿ, ಈಗ ಟಗರು ಸಾಕಾಣಿಕೆ ಯಾವ ಥರ ಲಾಭ ಆಗ್ಬೋದು ವಾರ್ಷಿಕವಾಗಿ?
ಈಗ ಹೊಸ್ದಾಗೆಲ್ಲ ಸರ, ಈಗ ನಮ್ಗೆ ಇನ್ನೂ ಅಷ್ಟೊಂದು ಮಾಹಿತಿ ಇಲ್ರಿ, ಮಾರ್ಕೆಟ್ ಸೇಲ್ ಇಲ್ರಿ ನಮ್ಮ ಇನ್ನೂ ಭಾಳ.
ಹ್ಮ್ ಹ್ಮ್ ಹ್ಮ್
ಹಂಗ ನಾವು ಕೊಡ್ಬೇಕಂತಂದು ಒಟ್ಟು ನಮ್ಗೇನು ಲಾಭದ್ದು ಏನಿಲ್ರಿ, ಲಾ ಹಂಗ ಬಂದ ರೇಟಿ ಹೆಚ್ಚು ಕಡಿಮೆ ಕೊಟ್ಟಿವ್ರಿ.
ಹ್ಮ್
ಹಾಂ, ಈಗ ಏನು ಇದು ಹಾಂ
ಬರೀ
ನೋಡೋಣ ಮುಂದೆ ಆಯೋ.
ಹ್ಮ್ ಹ್ಮ್ ನೋಡ್ರಿ ಸ್ನೇಹಿತರೆ, ಅವರು ಹೈಟೆಕ್ ಸಡ್ಡ ಮಾಡ್ಕೊಂಡಾರ. ಮಾಡ್ಕೊಂಡು ಅಲ್ಲಿ ಮೇಲೆ ಟಗರು ಸಾಕಾಣಿಕೆ, ಕೆಳಗ ಕೋಳಿ ಸಾಕಾಣಿಕೆ ಮಾಡ್ಕೊಂಡಾರ. ಈ ತರ ಮಾಡ್ಕೊಂಡಿವಿ ನಾವು. ಇದ ಮೊದ್ಲೇ ಇದಾಗಿರೋದ್ರಿಂದ ನಮ್ಗೆ ಅಷ್ಟು ನಾಲೆ ಇದು ಇಲ್ಲ ಯಾವ ತರ ಅಂತಂದು. ಆಮೇಲೆ ಈಗ ಒಂದೇದು ಒಂದಿಷ್ಟು ಮಾರಾಟ ಮಾಡೀವಿ, ಇನ್ನಿಷ್ಟು ಉಳಿದವು. ಅವು ಒಂದು ನಾವು ಕಪ್ಪು ಮತ್ತು ಬಿಳೆ ಟಗರು ಸಾಕೊಂಡ್ಕೊಂಡಿವಿ. ಇಲ್ಲಿ ಇವನ್ ಮಾಡ್ಕೊಂಡು ಇವನ್ನ ನಾವು ಎಂಟುನೂರು ಅಂದ ಸಾವಿರ ರೂಪಾಯಿವರೆಗೆ ನಾವು ಕೋಳಿ ಕೊಡ್ತೀವಿ. ಜೊತೆಗೆ ಹತ್ತರಿಂದ ಹನ್ನೆರಡು ರೂಪಾಯಿ ಮೊಟ್ಟೆ ಮಾರಾಟ ಮಾಡ್ತೀವಿ. ಅಲ್ಲಿ ಆರು ಸಾವಿರ ರೂಪಾಯಿದಂಗೆ ನಾವು ಟಗರು ತಂದ್ರೆ ಸುಮಾರು ಹನ್ನೆರಡು ಸಾವಿರವರೆಗೆ ನಾವು ಮಾರಾಟ ಮಾಡ್ತೀವಿ. ಅದು ಮೂರು ತಿಂಗಳಲ್ಲಿ ನಾವು ಇದನ್ನ ಇದನ್ನ ಮಾಡ್ತೀವಿ ಅಂತ ಹೇಳಿ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಮಾಡಿಕ ಅನ್ನೋಕ ಹಚ್ಚಿವ್ರಿ. ಇದು ಒಂದ್ ಎಕರೆ ಹೊಲ.
ಹ್ಮ್
ಇದ್ರಾಗ ಎರಡ್ ತರ ಅಂಕರ ಹುಲ್ಲು ಐತ್ರಿ.
ಎರಡ್ ತರ ಐತ್ರಿ.
ಹಾ, ಎರಡ್ ತರ ಐತ್ರಿ.
ಹ್ಮ್ ಹ್ಮ್
ಇದು ಒಂದ್ ತರ ಐತ್ರಿ, ಇದು ಒಂದ್ ತರ ಐತೆ. ಇನ್ನೊಂದ್ ತರ ಕುದುರೆ ಮೆಂತ್ಯ ಹೊಸ ಅನ್ನೋದು ಒಂದ ಸೊಪ್ಪು ಇತ್ರಿ.
ಹ್ಮ್ ಹ್ಮ್ ಹ್ಞೂ
ಆ ಮೆಂತ್ಯ ಅನ್ನೋದು ಸೊಪ್ಪು ಅದು.
ಹ್ಞೂ ರೀ.
ಅದನ್ನ ಈ ಹುಲ್ಗಡ್ಡಿ ಬೆಳೀತು, ಅದು ಅದ್ರ ಕುಟಾಗ ಸತ್ರಿ ಅದು. ಒಂದ್ ವರ್ಷ ಮೇಯ್ಸಿದ್ರಿ ಅದನ್ನ, ಒಂದ್ ವರ್ಷ ಬರ್ತೈತ್ರಿ ಅದು.
ಹ್ಮ್ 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 ಹ್ಮ್
ಆರ ಅದು ಸತ್ರಿ.
ಹ್ಮ್
ಹಂಗಾಗ್ಬಿಟ್ವಿ. ಇದ್ರಾಗ ಇನ್ನೊಂದು ತರ ಇನ್ನೊಂದು ಇತ್ತು ಅದು ಹುಲ್ಲು, ಅದು ಎತ್ತರ ಬೆಳಿದ್ರಿ ನಮ್ಮ ಹಿಂಗ್ ಎತ್ತರ ಅದು ಬೆಳಿತೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಬೆಳಿತೈತಿ. ಎಲ್ಲಾ ಮಿಕ್ಸ್ ಮಾಡಿ ತಪ್ಲ ಗಿಪ್ಲ ಎಲ್ಲಾ ಮಿಕ್ಸ್ ಮಾಡಿ ಹಾಕ್ತಿವಿ ಒಮ್ಮೊಮ್ಮೆ.
ಹ್ಮ್ ಒಟ್ಟ ಈ ತರ ಕುರಿ ಸಾಕಾಣಿಕೆ ಮಾಡ್ಬೇಕಪ್ಪ ಅಂತಂದ್ರ
ಹಮ್ ಮಾಡ್ಬೇಕಂತಂದ ಇದನ್ನ ಇಷ್ಟ ಮಾಡಿದ್ರಿ.
ಹ್ಮ್ ಹ್ಮ್ ಸರ್, ನಿಮ್ದೆಲ್ಲ ಸಮಗ್ರ ಕೃಷಿ ಪದ್ಧತಿ ಅಂತಾನೆ ಹೇಳ್ಬೋದಲ್ರಿ. ಆ ಕಡೆ ಸಡ್ ಐತ್ರಿ, ಆ ಕಡೆ ಅವಕ್ಕ ಆಕಳ ಸಾಕೇನ್ರಿ, ಕೆಳಗ ಮೇ ಏನ್ರಿ ಕೋಳಿ ಸಾಕಾಣಿಕೆ ಮಾಡ್ರಿ, ಮುಂದೆ ಫಿಶ್ ಪಾಂಡ್ ಐತ್ರಿ.
ಹ್ಮ್
ಆ ಒಟ್ಟ ಮೂರ್ ಎಕರೆ ಹೊಲ್ದಾಗ ಏನ್ ಮಾಡ್ಬೇಕ್ ಎಲ್ಲಾ ಒಂದ್ ಮನಿ ಮಾಡ್ಕೊಂಡ್ರಿ.
ಹ್ಮ್ ಎತ್ತ ಇಲ್ರಿ ಈಗ.
ಎತ್ತದ ಎತ್ತದವ್ರಿ? ಎತ್ತಿಲ್ರಿ, ಮಾರಾಟ ಮಾಡ್ರಿ.
ಈಗ ಎತ್ತಿಲ್ರಿ, ಎತ್ತ ತಂದಿಲ್ರಿ, ತರ್ಬೇಕಂತ ಮಾಡೀವ್ರಿ, ನೋಡ್ಬೇಕ್ರಿ.
ಹ್ಮ್ ಹ್ಮ್
ಎತ್ ಒಂದ್ ಇಲ್ರಿ ಈಗ.
ಹ್ಮ್ ಈ ಈ ತರ ನಿಮ್ಗೆ ಪ್ಲಾನ್ ಬಂದಿತ್ತ ಅಥವಾ ನೀವ ಪ್ಲಾನ್ ಮಾಡ್ಕೊಂಡ್?
ಅಂದ್ರ ಇದು ನಮ್ಗಂಕರ ಏನ್ ಅಷ್ಟೊಂದು ಮಾಹಿತಿ ಇದ್ದಿದ್ದಿಲ್ರಿ.
ಹ್ಮ್ ಹ್ಮ್
ಈಗ ನಮ್ಮ ಮಾವಾರ ಹಿಂಗ ಅನ್ನಲ್ರಿ, ಅವ್ರು ಎಷ್ಟು ಹಿಂಗ ನಿಮ್ಮಂಗ ಕಲ್ತಾರ್ರಿ ಅವ್ರು.
ಹ್ಮ್ ಹ್ಮ್
ಅವ್ರು ಬಂದು ಮಾಡಿದ್ದ ಕಾರ್ಯಕ್ರಮ ರೀ ಇದು.
ಹ್ಮ್
ಹ್ಮ್ ನಮ್ಗ ಹಿಂಗ್ ಮಾಡ್ರಿ ಹಿಂಗಿಲ್ಲ ಅಂತಂದ್ ಹೇಳ್ಕೊಟ್ಟು ಹೋಕ್ಕಾರ್ರಿ. ಆ ಪ್ರಕಾರ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಾ, ಈಗ ಅವರು ತಾವು ಖರೀದಿ ಇವಕ್ಕ ಮರಿಗೆ ಆರಾಮಿಲ್ಲ ಪರಾಮಿಲ್ಲ ಅಂತಂದ್ ಅವು ಸದಾ ಅವನ್ನ ಖರೀದಿ ತಂದು ಕೊಡ್ತಾರ್ರಿ.
ಹ್ಮ್ ಹ್ಮ್
ಅವು ಕೊಟ್ಟು ನಂಬರ್ ಹಾಕಿಟ್ಟು ಹೋಕ್ಕಾರ. ಹಿಂಗಾದಾಗ ಅದಕ್ಕ ಹಿಂಗ ಮಾಡಕಂತ ಅವನ್ನೆಲ್ಲ ಇಂಜೆಕ್ಷನ್ ಮಾಡೋದನ್ನೆಲ್ಲ ಮಾಡ್ತೀನಿ ರೀ.
ಹ್ಮ್
ಹ್ಮ್ ಮತ್ತೇನು ಗುಳ್ಗಿ ಪಳ್ಗಿ ಹಾಕೋದಂತ ಎಲ್ಲ ಮಾಡ್ಕೊಂತ ಬರಾಕಂತೀನಿ ರೀ ಈಗ.
ಹ್ಮ್ ಹ್ಮ್
ಆ ಅವರು ಡಾಕ್ಟರ್ಗಳು ಬಂದು ಹೇಳಿ ಹೇಳ್ಕೊಟ್ಟು ಹೋದ್ರಿ ಒಂದು ವಾರ.
ಹೇಳ್ಕೊಟ್ಟಂಗಾರ. ಹ್ಮ್ ಹ್ಮ್
ಅವಲಿಂತ್ರ ನಾವು ಮಾಡ್ಕೊಳಕಂತೀರಿ.
ಹ್ಮ್
ಹೆಚ್ಚಿಗೆ ನನಗೆ ಏನಾರ ಇದು ಅಲ್ಲಿಕ್ಕರ ಹೇಳಿ ಅವ್ರನ್ನ ಕರೆಸ್ತೀವಿ ರೀ.
ಹ್ಮ್ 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 ಒಟ್ಟು ಈ ತರ ಮಾಡೋದ್ರಿಂದ ಲಾಭ ಐತೆ ಅಂತೀರ?
ಅವ್ರನ್ನ ಡಾಕ್ಟರ್ ಕರೆಸ್ತೀವಿ ರೀ. ಹ್ಮ್ ಲಾಭ ಅಂಕ್ರ ಸರ ಈ ಸದ್ಯಕ್ಕೆ ಅದ ಏನ್ ಹೇಳ್ತೀವಲ್ರಿ, ಈಗ ನಾವು ಒಂದ್ ವರ್ಷ ಆತ್ರಿ ಮಾಡಿ.
ಹ್ಮ್
ಈಗ ಓಸ್ ಮರಿ ಕೊಟ್ಟಿವಿ ಅಂತಂದ್ರ ನಮ್ಗೇನು ಈಗ ಲಾಭದ್ದು ಏನಿಲ್ಲ ಅಲ್ರಿ.
ಹ್ಮ್
ಹ್ಮ್ ಲುಕ್ಷೇನ್ಯಾಗ ಅದೀವ್ರಿ ಫುಲ್.
ಹ್ಮ್
ಇದೊಂದ್ ವರ್ಷದ ಏನೈತಿ ಅವ್ನ ಊಟ ಮಾರಿದ್ರ ನಮ್ಗ್ ಲುಕ್ಷೇನ್ ರೀ. ನಮ್ ಪಗಾರ ಲೆಕ್ಕ ಹಾಕೊಂಡ್ರ ಈ ಕಾಳು ಕಡಿ ಹೊಟ್ಟು ಮೀಸಿದ್ ಲೆಕ್ಕಕ್ಕ ಲುಕ್ಷೇನಿ.
ಹ್ಮ್ ಹ್ಮ್ ಹ್ಮ್
ಒಂದ್ ರೂಪಾಯಿ ಲಾಭ ಇಲ್ರಿ ಈ ಸದ್ಯಕ್ಕ.
ಹ್ಮ್
ಇನ್ನ ಬಳಕ ಏನ್ ಮಾಡ್ಕೊಂತೀವಲ್ರಿ, ಇದ್ರ ಮ್ಯಾಗ ನೋಡ್ಬೇಕ್ರಿ ಮಾರ್ಕೆಟಿನ ಇದನ್ನ ನೋಡ್ಕೊಂಡು.
ಹ್ಮ್
ಹಾ, ಆರ್ ಬಿಡಂಗಿಲ್ರಿ, ತೊಗೊಂಬರ್ತೀವಿ.
ಹ್ಮ್ ಹ್ಮ್
ಇನ್ನು ತೊಗೊಂಬಂದು ಆಗ ಅತ್ತಾಗ ನಾವ್ ಹೋಗ್ಬೇಕ್ರಿ. ಹೋಗಿ ಒಟ್ ಮರಿ ತಂದ್ ಸಾಕಾಣಿಕೆ ಮಾಡದಾರ್ರಿ, ಒಟ್ ಬಿಡಂಗಿಲ್ಲ.
ಹ್ಮ್ ಬಿಡಂಗಿಲ್ರಿ.
ಹ್ಮ್
ಹ್ಮ್
ಈಗ ಅದ ಖರ್ಚು ಈಗ ಇಂಥ ಹೊಟ್ಮಿ ಎಲ್ಲ ಇರ್ತೈತಲ್ರಿ, ಅದನ್ನ ಹಾಕೊಂಡು ಅದ್ರಾಗ ಏನಾರ ಮಾಡ್ಕೊಂಡು ಒಟ್ಟು ಮಾಡ್ಕೋಬೇಕ್ರಿ.
ಹ್ಮ್ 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 ಹ್ಮ್.
ಈ ಒಮ್ಮಕ್ಳಿ ಅಂದ್ರೆ ಯಾವ ಮಾಹಿತಿ ಒಮ್ಮಕ್ಳಿಗೆ ಆಗಂಗಿಲ್ಲಲ್ರಿ.
ಯಾವಾಗಲ್ರಿ ಯಾವಾಗಲ್ರಿ ಒಮ್ಮೆ ಕೈ ಸುಡುತ್ತ ಒಮ್ಮೆ ಲಾಭ ಆಗತ್ರಿ.
ಒಮ್ಮಕ್ಳಿಗೆ ಮಾರ್ಕೆಟ್ನ್ಯಾಗ ಪರಿಚಯ ಇರಂಗಿಲ್ರಿ ನಾವು.
ಹ್ಮ್ ಹ್ಮ್ ಹ್ಮ್
ಅವ್ರ ಹಂಗ ಅಡ್ಡಿ ದಿಡ್ಡಿ ಕೇಳಿ ಹೋಕ್ಕಾರ್ರಿ, ನಮಗ್ ಕೊಡೋ ಮನ್ಸು ಆಗಂಗಿಲ್ಲ.
ಹ್ಮ್. ಅಣ್ಣ ನಿಮ್ಮ ಹೆಸರು?
ಚೆನ್ನಪ್ಪ ರೀ.